ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ದಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಳಬಾಗಿಲು ಸ್ವಾಮಿ ವಿವೇಕಾನಂದರ ಜಯಂತಿ, ಇದನ್ನ ಯುವ ದಿನಾಚರಣೆ ಅಂತ ಸಹ ಕರೀತಾರೆ. ವಿಶೇಷವಾಗಿ ಈ ಕಾರ್ಯಕ್ರಮಗಳು ಇಡೀ ದೇಶಾದ್ಯಂತ ಈಗಾಗಲೇ ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ನಮ್ಮ ಮುಳಬಾಗಿಲಿನಲ್ಲಿ ಕೂಡ ಇಂಥ ಕಾರ್ಯಕ್ರಮ ಮೂಡಿಬರಲಿಕ್ಕೆ ಈ ಒಂದು ಕಾರ್ಯಕ್ರಮದ ನಿಜವಾದ ಪ್ರಾಯೋಜಕರು ಸನ್ಮಾನ್ಯ ಶ್ರೀಯುತ ನಮ್ಮ ಮಂಡಿಕಲ್ ಮಂಜಣ್ಣವರು. ಅವರು ಈ ಕಾರ್ಯಕ್ರಮವನ್ನು ಒಂದು ವಿಶೇಷವಾಗಿ ಮಾಡಬೇಕಂತ ಇಲ್ಲಿ ವಿಶೇಷವಾಗಿ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಗೌರವಿಸಿ, ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗೌರವಿಸಿ, ಅವರಿಗೆ ಒಳ್ಳೆಯ ಬಹುಮಾನಗಳನ್ನು ಕೊಟ್ಟು ಇಂತಹ ಒಂದು ಕಾರ್ಯಕ್ರಮಗಳನ್ನು ಇಡೀ ಮುಳಬಾಗಿಲು ತಾಲೂಕಿನಾದ್ಯಂತ ಮಾಡಬೇಕಂತ ಆಶಯವನ್ನು ಇಟ್ಟು ಪಣತೊಟ್ಟಿರ್ತಕ್ಕಂಥ ವ್ಯಕ್ತಿ ಶ್ರೀ ಕುಟುಂಬ ನಮ್ಮ ಮಂಡಿಕಲ್ ಮಂಜಣ್ಣವರು. ಅವರ ಒಂದು ಆಶಯ ಗುರಿ ಮುಟ್ಲು ಇನ್ನ ಈಡೇರಬೇಕು, ಇನ್ನ ಅದು ಮುಂದುವರಿಯಲಿ ಅಂತ ಕೋರ್ತಾ, ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮಗಳ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೌರವಾನ್ವಿತ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಮುನಿವೆಂಕಟಪ್ಪ ಸರ್ ಅವರು ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರು ಇವತ್ತೊಂದು ದಿವಸ ವೇದಿಕೆಯಲ್ಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗೌರವಾನ್ವಿತ ನಮ್ಮ ವಕೀಲರ ಸಂಘದ ಮಾಜಿ ಅಧ್ಯಕ್ಷರು, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರು ಮತ್ತು ತಾಲೂಕಿನ ಪ್ರತಿ ಯುವಕರಿಗೂ ಪ್ರತಿ ಮನೆಗೂ ಗೊತ್ತಿರ್ತಕ್ಕಂಥ ವ್ಯಕ್ತಿ ನಮ್ಮ ವಕೀಲರು ಹಿರಿಯರು ಆಗಿರ್ತಕ್ಕಂಥ MS Srinivasa ರೆಡ್ಡಿರವರು ಇವತ್ತೊಂದು ದಿವಸ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ನಮ್ಮ ಎಲ್ಲರ ಒಂದು ಹೆಮ್ಮೆಯ ವಿಷಯ, ಅದು ನಮ್ಮ ಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಶ್ರೀಹರಿ ಅವರು ಮತ್ತು ಇದುವರೆಗೂ ಕೂಡ ಭಾಷಣವನ್ನು, ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದಂಥ ನಮ್ಮ ಶ್ರೀನಿವಾಸ್ ಲೆಕ್ಚರರ್ ಅವರು ಮತ್ತು ಉಮೇಶ್ ಸರ್ ಅವರು ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಸಂಪೂರ್ಣ ಸಹಕಾರ ಕೊಡ್ತಾ ಇರ್ತಕ್ಕಂಥವ್ರು ಲೋಕೇಶ್ ಮತ್ತೆ ರಾಜ್ಕುಮಾರ್. ಮತ್ತು ವಿಶೇಷವಾಗಿ ಇಲ್ಲಿ ಅಧ್ಯಾಪಕರಿಂದ ಏನು ನಿಜವಾಗಲೂ ಕೂಡ ಉಪನ್ಯಾಸಕರು ಈ ಕಾರ್ಯಕ್ರಮಗಳನ್ನು ತುಂಬ ಶ್ರದ್ಧಾಭಕ್ತಿಯಿಂದ ಇಲ್ಲಿ ಮೂಡಿ ಬಂದು ಯುವಕರಿಗೆ ಒಳ್ಳೆ ಸಂದೇಶ ರವಾನೆ ಆಗಲಿ, ಯುವಕರು ಒಳ್ಳೆ ದಿಕ್ಕಲ್ಲಿ ಸಾಗಲಿ, ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆ ಭವಿಷ್ಯತ್ ಸಿಗಲಿ ಅಂತೇಳಿ ನಮ್ಮ ಉಪನ್ಯಾಸಕ ಮಿತ್ರರು ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಹತ್ತಿರ ಇದ್ದು ನಡೆಸಿಕೊಡ್ತಾ ಇದ್ದಾರೆ. ವಿಶೇಷವಾಗಿ ದೃಶ್ಯ ಮಾಧ್ಯಮದವರು ಮಿತ್ರರು ಅನೇಕರು ಇವತ್ತೊಂದು ದಿವಸ ಈ ಕಾರ್ಯಕ್ರಮದಲ್ಲಿದ್ದಾರೆ. ಮತ್ತು ದೃಶ್ಯ ಮಾಧ್ಯಮದ ಮಿತ್ರರು ಈ ಕಾರ್ಯಕ್ರಮವನ್ನು ನೇರವಾಗಿ ಪ್ರಸಾರ ಮಾಡಿ ಸಮಾಜಕ್ಕೆ ಒಳ್ಳೆ ಸಂದೇಶ ಸಿಗಬೇಕು. ಇಂಥ ಕಾರ್ಯಕ್ರಮಗಳು ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ನಡೀಬೇಕು. ಇದು ಮುಳುಡಲ ಬಾಗಿಲು, ಮುಳುಬಾಗಿಲು, ಶತಕವಾಟಪುರಿ, ತಪೋಭೂಮಿ, ಯಜ್ಞಭೂಮಿ, ಯಾಗಭೂಮಿ, ತ್ಯಾಗಭೂಮಿ, ಇದು ದೈವಭೂಮಿ ಅನ್ನೋ ವಿಷಯಗಳು ಈಗಾಗಲೇ ನಮ್ಮ ಅನೇಕ ಗುರು ಹಿರಿಯರು, ಪೂಜ್ಯರು ಹೇಳಿಕೊಟ್ಟಿದ್ದಾರೆ. ಅವರು ಹೇಳಿರ್ತಕ್ಕಂಥ ರೀತಿಯಲ್ಲೇ ಇದು ಬರ್ತಾ ಇದೆ. ನಮ್ಮ ತ್ಯಾಗರಾಜ್ ಅವರು, ನಮ್ಮ ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಏನು ಸಂಪೂರ್ಣವಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಹಕಾರ ಕೊಡ್ತಾ ಇರ್ತಕ್ಕಂಥದ್ದನ್ನ ಸ್ಮರಿಸ್ತಾ, ವಿಶೇಷವಾಗಿ ಪೂರ್ಣ ತ್ಯಾಗವೇ ಪರಮಾದರ್ಶ, ಇಲ್ಲಿ ನಾನು ಎಂಬುದೇ ಇಲ್ಲ, ಎಲ್ಲವೂ ನೀನೇ, ಸ್ವಾಮಿ ವಿವೇಕಾನಂದರ ನುಡಿ. ನಿಜವಾಗಲೂ ಕೂಡ ಇದು ತುಂಬಾ ಶಕ್ತಿಯುತವಾಗಿರ್ತಕ್ಕಂಥದ್ದು. ಪೂರ್ಣ ತ್ಯಾಗವೇ ಪರಮ ಆದರ್ಶ, ಇಲ್ಲಿ ನಾನು ಎಂಬುದೇ ಇಲ್ಲ, ಎಲ್ಲವೂ ನೀನೇ. ನಿಜವಾಗಲೂ ಕೂಡ ಇಡೀ ಸಮಾಜ, ಇಡೀ ದೇಶ, ಇಡೀ ಪ್ರಪಂಚಕ್ಕೆ ಒಳ್ಳೆ ಆಧ್ಯಾತ್ಮಿಕ ಮೇರು ಶಿಖರ ಸ್ವಾಮಿ ವಿವೇಕಾನಂದರು. ಅವರ ಒಂದು ಜನನ ಮತ್ತು ಅವರ ಒಂದು ಬಾಲ್ಯ ಜೀವನದ ಬಗ್ಗೆ ನಮ್ಮ ಶ್ರೀನಿವಾಸ್ ಸರ್ ಅವರು ಹೇಳಿದ್ದಾರೆ. ಅವರು ಹೇಳಿದ್ದನ್ನು ಮತ್ತೆ ನಾವು ಹೇಳೋದು ಏನೋ ಅಷ್ಟು ಸಮಂಜಸ ಇರೋದಿಲ್ಲ. ಅದು ತುಂಬಾ ಚೆನ್ನಾಗಿತ್ತು, ಅವರು ಚೆನ್ನಾಗಿ ಹೇಳಿದ್ದಾರೆ ಕೂಡ. ಅದು ತುಂಬಾ ಅವಶ್ಯಕತೆ ಇರತಕ್ಕಂಥ ವಿಚಾರ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಸ್ವಾಮಿ ವಿವೇಕಾನಂದರ ವಿಚಾರಗಳನ್ನ ಇನ್ನೂ ಹೆಚ್ಚೆಚ್ಚಿಗೆ ನಮಗಿಂತ ಅತ್ಯುನ್ನತಮ ಒಳ್ಳೆ ವಿಷಯಗಳನ್ನು ಹೇಳ್ತಕ್ಕಂಥವ್ರು ನಿಮ್ಮ ವೇದಿಕೆಯಲ್ಲಿ ಮುಂದಿದ್ದಾರೆ. ಅಂತ ಸಂದರ್ಭವನ್ನ ನಾವು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ದೇಶದಲ್ಲಿ ಧರ್ಮಕ್ಕಿಂತ ದೇಶ ಮುಖ್ಯ, ಧರ್ಮಕ್ಕಿಂತ ದೇಶನೇ ಮುಖ್ಯ. ಈ ದೇಶವನ್ನ ಪ್ರತಿ ಕಣು ಕಣುನಲ್ಲಿ ದೇಶ ಪ್ರೇಮ ಇರಬೇಕು. ಧರ್ಮ ಎರಡನೇ ಸ್ಥಾನ, ದೇಶ ಮೊದಲನೇ ಸ್ಥಾನ. ಇವತ್ತು ನಾವು ಏನು ಧರ್ಮದ ಬಗ್ಗೆ ಇದರಲ್ಲಿ ಸಿಕ್ಕಾಕೊಂಡು ಗಂಜಿಯಲ್ಲಿ ಏನು ನೊಣಗಳು ಬಿದ್ದಂಗೆ ನಾವು ಜಾತಿ, ಧರ್ಮ, ಪಂಗಡ, ಯಾವ್ಯಾವ ಸಣ್ಣ ಸಣ್ಣ ವಿಷಯಗಳಲ್ಲೆಲ್ಲ ನಾವು ತೇಲಾಡ್ತಾ ಇದ್ದೀವಿ. ಇರ್ಲಿ, ಧರ್ಮ ಬೇಕು, ದೈವತ್ವ ಬೇಕು. ಅವರವರ ಧರ್ಮಕ್ಕೆ ಅನುಗುಣವಾಗಿ ಅವರವರಿಗೆ ದೈವತ್ವ ಇದ್ದೇ ಇದೆ. ಎಲ್ಲಾ ಧರ್ಮಗಳ ಸಾರ ಒಂದೇ. ಮಾನವ ಮಾನವನಾಗಬೇಕು, ಮಾನವನಲ್ಲಿ ಮಾಧವನನ್ನು ನೋಡಬೇಕು. ವಿದ್ಯಾರ್ಥಿಗಳು, ಯುವಕರು ಇವತ್ತು ಏನು ಯೋಚನೆ ಮಾಡಬೇಕು? ದೇಶದ ಬಗ್ಗೆ ಯೋಚನೆ ಮಾಡಬೇಕು. ಈ ದೇಶವನ್ನ ವ್ಯಕ್ತಿ ನಿರ್ಮಾಣವಾಗದೆ ದೇಶದ ನಿರ್ಮಾಣ ಸಾಧ್ಯವಿಲ್ಲ. ವ್ಯಕ್ತಿ ನಿರ್ಮಾಣವಾಗದೆ ದೇಶದ ನಿರ್ಮಾಣ ಸಾಧ್ಯವಿಲ್ಲ. ಈ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಯುವಕರಿರ್ತಕ್ಕಂಥ ದೇಶ ಭಾರತ. ಅಂತಹ ಒಂದು ಭವ್ಯ ಭಾರತ ಪರಂಪರೆಯಲ್ಲಿ ಆಧ್ಯಾತ್ಮಿಕವಾಗಿ ಗುರುಗಳು ರಾಮಕೃಷ್ಣ ಪರಮಹಂಸರ ಪರಮ ಶಿಷ್ಯರೆನಿಸಿಕೊಂಡು ಇಡೀ ಪ್ರಪಂಚಕ್ಕೆ ಸಂದೇಶಗಳನ್ನು ಕೊಟ್ಟಂತವ್ರು. ಕೋಟಿ ಕೋಟಿ ಸಂದೇಶಗಳನ್ನ ನಿಂತರೆ ಕುತ್ಕೊಂಡ್ರೆ ಏನೋ ಯುವಕರಲ್ಲಿ ಶಕ್ತಿ ತುಂಬುವಂತ ಪದಗಳನ್ನು. ಯುವಕರು ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಯುವಕರ ಮಾಂಸಖಂಡಗಳು ಕಬ್ಬಿಣದಂತಿರಬೇಕು, ನರಗಳು ಕಬ್ಬಿಣದ ಉಕ್ಕಿನ ಸಲಾಕೆಗಳಂತಿರಬೇಕು. ಏನೋ ಯುವಕರು ಸದಾ ಫುಟ್ಬಾಲ್ ಆಡಬೇಕು, ಇದು ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾ ಇರ್ತಕ್ಕಂಥ ಮಾತು. ನಿಜವಾಗ್ಲೂ ಕೂಡ ಸಮಯ ತುಂಬಾ ಅತ್ಯಮೂಲ್ಯವಾದದ್ದು. ಅದನ್ನ ಯಾವುದೇ ಸಂದರ್ಭದಲ್ಲಿ ನಾವು ವ್ಯರ್ಥ ಮಾಡ್ಕೋಬಾರ್ದು. ಹಣ ಮತ್ತು ಸಮಯವನ್ನ ಯಾವತ್ತು ನಾವು ವೃಥಾವಾಗಿ ಖರ್ಚು ಮಾಡಬಾರದು ಅಂತ. ನಿಜವಾಗ್ಲೂ ಸಮಾಜಕ್ಕೆ ಏನು ಕೊಡದೆ ಕೇವಲ ಪಡೆಯುತ್ತಾ ಹೋದರೆ ಆ ಸಮಾಜ ದುರ್ಬಲ ಆಗ್ತದೆ. ಸಮಾಜಕ್ಕೆ ಏನು ಕೊಡದೆ ಕೇವಲ ಪಡೆಯುತ್ತಾ ಹೋದರೆ ಆ ಸಮಾಜ ದುರ್ಬಲ ಆಗ್ತದೆ. ನಿಜವಾಗ್ಲೂ ನಾವು ಈ ಸಮಾಜಕ್ಕೆ ಸಂಪೂರ್ಣವಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೋಬೇಕಾಗಿದೆ. ಇಂಥ ಒಂದು ನುಡಿಗಳನ್ನ, ಅನೇಕ ವಿಚಾರಗಳನ್ನ, ಕೋಟ್ಯಾನುಕೋಟಿ ವಿಚಾರಗಳನ್ನ ಸಮಾಜಕ್ಕೆ ಕೊಡ್ತಾ ಕೇವಲ 38 ವರ್ಷಗಳು, 39 ವರ್ಷಗಳ ಮಾತ್ರ ಈ ಭೂಮಿ ಮೇಲೆ ಇದ್ದು ಇಡೀ ಪ್ರಪಂಚಕ್ಕೆ ಒಳ್ಳೆ ಸಂದೇಶಗಳನ್ನು ಕೊಟ್ಟಂತವರು ಸ್ವಾಮಿ ವಿವೇಕಾನಂದರು. ಇಂಥ ಒಂದು ದಿಕ್ಕಿನಲ್ಲಿ ನಾವು ಅವರನ್ನ ಸ್ಮರಿಸ್ತಕ್ಕಂಥದ್ದು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಏನೋ ಅವರನ್ನ ಸ್ಮರಿಸಬೇಕಾಗಿದೆ. ಇನ್ನೊಂದು ವಿಶೇಷವಾಗಿ ನಮ್ಮ DVಜಿರವರು ಕೂಡ ಅಷ್ಟೇ ಅಮೂಲ್ಯವಾದ ವಿಚಾರಗಳನ್ನು ಈ ಸಮಾಜಕ್ಕೆ ಕೊಟ್ಟೋಗಿದ್ದಾರೆ. ಅಂತ ಒಂದು ಪುಣ್ಯಭೂಮಿ, ದೈವಭೂಮಿ ಇದು ಮುಳಬಾಗಿಲು ಮೂಡಲಬಾಗಿಲು. ಏನು ನಮ್ಮ ಒಂದು ಈ DVಜಿರವರ ಅನೇಕ ವಿಚಾರಗಳನ್ನು ಹೇಳ್ತಾರೆ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆ ನಿನ್ನೊಂದೆಲ್ಲ ನೀಡು ತದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ. ಶ್ರೀರಾಮನ ಯುಗ ಯುಗಗಳಲ್ಲಿ ಕೂಡ ಶ್ರೀರಾಮನನ್ನ ನಾವು ಸ್ಮರಿಸಿರ್ತಕ್ಕಂಥದ್ದು. ಕೋಟ್ಯಾನುಕೋಟಿ ಜೀವರಾಶಿಗಳು ಕೂಡ ಇವತ್ತು ರಾಮನ ಒಂದು ಸದಾ ನಾವು ನೋಡಿದ್ವಿ. ಇಡೀ ಭೂಮಂಡಲದಲ್ಲಿ ಏನು ಯುಗ ಯುಗಗಳಲ್ಲಿ ಕೂಡ ರಾಮನ ಅವತಾರವನ್ನು ನಾವು ನೋಡುವಂತ ಒಂದು ನಾವು ನೋಡ್ತಾ ಇದ್ದೀವಿ. ಇಡೀ ಧರ್ಮಕ್ಕೆ ಇದು ಸೀಮಿತ ಅಲ್ಲ, ಎಲ್ಲ ಧರ್ಮಗಳಲ್ಲಿರ್ತಕ್ಕಂಥವ್ರು ಕೂಡ ರಾಮನನ್ನ ಮೆಚ್ಚತಕ್ಕಂಥದ್ದಿದೆ. ಎಲ್ಲ ಧರ್ಮಗಳಲ್ಲಿರ್ತಕ್ಕಂಥವ್ರು ರಾಮನನ್ನ ಪೂಜಿಸ್ತಕ್ಕಂಥದ್ದಿದೆ. ಇಡೀ ಮನುಕುಲವೇ ಯುಗ ಯುಗಗಳಿಂದ ಕೂಡ ರಾಮನ ಅವತಾರವನ್ನು ಪೂಜಿಸ್ತಾರೆ. ನಾವು ಎಲ್ಲ ಧರ್ಮಗಳನ್ನು ಪೂಜಿಸಬೇಕು, ಗೌರವಿಸಬೇಕು, ನಮ್ಮ ಧರ್ಮವನ್ನು ಆಚರಿಸಬೇಕು. ಇತರ ಧರ್ಮಗಳು ನಮ್ಮ ಸ್ನೇಹಿತರಿದ್ದಂಗೆ, ಸ್ನೇಹಿತರ ಮನೆಗೆ ಬಂದ್ರೆ ಯಾರಿಗೆ ನಾವು ಗೌರವವಾಗಿ ಕಾಣ್ತೀವಿ. ಈಗ ಮಹಮ್ಮದೀಯರು ಕೂಡ ಸ್ವಾಮಿ ವಿವೇಕಾನಂದರನ್ನ ಅನುಸರಿಸ್ತಾ ಇದ್ರು. ಅವರ ನಿಜವಾಗಿ ಅವ್ರನ್ನ ಅನುಸರಿಸ್ತಾ ಇದ್ದಂಥವರಲ್ಲಿ ಮಹಮ್ಮದೀಯರು ಕೂಡ ಅನೇಕರಿದ್ರು, ಕ್ರಿಶ್ಚಿಯನ್ರಿದ್ರು. ಬೇರೆ ಬೇರೆ ದೇಶಗಳಿಗೆ ಹೋದಾಗ ಎಲ್ಲ ಧರ್ಮದವರು ಕೂಡ ಸ್ವಾಮಿ ವಿವೇಕಾನಂದ ಅವ್ರನ್ನ ಮೆಚ್ಚಿಕೊಳ್ತಾ ಇದ್ರು. ಅವರ ಶಿಷ್ಯರಂದರಾಗಿ ಕೆಲಸ ಮಾಡಿರ್ತಕ್ಕಂಥದ್ದನ್ನು ನಾವು ಸ್ಮರಿಸಬೇಕಾಗ್ತದೆ. ಇಡೀ ದೇಶ ಕೇವಲ ಧರ್ಮಕ್ಕೆ ನಾವು ಅಂಟಿಕೊಂಡು ಇದ್ದು ಇವತ್ತು ಇಡೀ ನಮ್ಮ ದೇಶವನ್ನ ಕೇವಲ ಧರ್ಮಾಧಾರದ ಮೇಲೆ ನೋಡ್ತಕ್ಕಂಥದ್ದನ್ನು ಬಿಟ್ಟು ದೇಶವನ್ನ ಏನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಬರಬೇಕು. ಯುವಜನರು ಆ ದಿಕ್ಕಲ್ಲಿ ಯೋಚನೆ ಮಾಡಬೇಕು. ಧರ್ಮದ ಒಲವಿಗಿಂತ, ಧರ್ಮದ ಒಂದು ಮತ್ತಿಗಿಂತ ದೇಶದ ಏನು ಭದ್ರತೆ, ದೇಶದ ಸಂರಕ್ಷಣೆ ತಮ್ಮ ಮುಖ್ಯ ಅಂತ ನಾವು ಭಾವಿಸ್ಕೋಬೇಕಾಗ್ತದೆ. ಏನು ಧರ್ಮವನ್ನು ಇರಬೇಕು. ಹಿಂದೂ ಧರ್ಮ ಕೇವಲ ಹಿಂದೂ ಧರ್ಮವಲ್ಲ, ಅದೊಂದು ಜೀವನ ವಿಧಾನ. ಆ ಧರ್ಮವನ್ನು ನಾವು ಇಡೀ ಪ್ರಪಂಚದಲ್ಲಿ ಎಲ್ಲ ಕಡೆಯೂ ನೋಡ್ತಾ ಇದ್ದೀವಿ. ಇಡೀ ಪ್ರಪಂಚದಲ್ಲಿ ಹಿಂದುತ್ವವನ್ನು ಹಿಂದೂ ಧರ್ಮವಾಗಿ ನೋಡ್ತಾ ಇಲ್ಲ, ಅದೊಂದು ಜೀವನ ವಿಧಾನ, ಅದೊಂದು ಧರ್ಮ ಅನ್ನೋದಕ್ಕಿಂತ ಅದು ಬದುಕಿನ ಒಂದು ವಿಧಾನ. ನಮ್ಮ ಜೀವನದಲ್ಲಿ ಅದನ್ನು ರೂಢಿಸ್ಕೋಬೇಕು. ಪ್ರತಿ ಅಣು ಅಣುನಲ್ಲಿ, ಕಣು ಕಣುನಲ್ಲಿ ದೇವರನ್ನು ನೋಡುವಂತ ಒಂದು ಶಕ್ತಿ ಹಿಂದುತ್ವದಲ್ಲಿದೆ. ಪ್ರತಿ ಅಣು ಅಣು ಕಣು ಕಣುನಲ್ಲಿ, ಮರ ಗಿಡಗಳಲ್ಲಿ ಏನು ಹಿಂದುತ್ವದಲ್ಲಿದೆ. ಹಿಂದುತ್ವ ಒಂದು ಏನು ಕೇವಲ ಧರ್ಮವೇ ಅಲ್ಲ, ಅದೊಂದು ಜೀವನದ ವಿಧಾನ. ಇಡೀ ಮನುಕುಲಕ್ಕೆ ಅದೊಂದು ದೊಡ್ಡ ಕೊಡುಗೆ ಅನ್ನೋದನ್ನ ಇಡೀ ಪ್ರಪಂಚನೇ ಸಾರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಅದು ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ. ನಿಜವಾಗಲೂ ಕೂಡ ಅವರು ಆಧ್ಯಾತ್ಮಿಕದಲ್ಲಿ ಅಪಾರವಾದ ನಂಬಿಕೆಯನ್ನಿಟ್ಟಂಥವರು, ಆಧ್ಯಾತ್ಮಿಕವೇ ಜೀವನದ ಅತ್ಯಮೂಲ್ಯವಾದಂಥ ಗುರಿ ಅಂತ ಹೇಳಿದಂಥವರು. ನಿಜವಾಗಲೂ ನಾವು ಆ ದಿಕ್ಕಲ್ಲಿ ನಡೀಬೇಕು. ಎಲ್ಲ ಧರ್ಮಗಳನ್ನು ಗೌರವಿಸಿಕೊಂಡು ನಮ್ಮ ಧರ್ಮವನ್ನು ಕಾಪಾಡಿಕೊಂಡು ದೇಶದ ಭದ್ರತೆಗೆ ಸದಾ ನಾವು ಕೆಲಸ ಮಾಡೋರಾಗಬೇಕು ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಇನ್ನೂ ಅನೇಕ ವಿಚಾರಗಳನ್ನು ನಮ್ಮ ಹಿರಿಯರು ಹೇಳಿದ್ದಾರೆ ಅಂತೇಳಿ ನಾನು ಈ ನಾಲ್ಕು ಮಾತುಗಳನ್ನು ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ವೇದಿಕೆಗೆ ಮತ್ತು ನಿಮಗೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಭಾರತ್ ಮಾತೆ.